ಒಂದು ಗೂಬೆ ಕೂರಿಸುವಂಥದ ಕೆಲಸ ಮಾಡ್ತಿದ್ದಾರೆ. ಯಾರಂದ್ರೆ ಆ ಒಂದು ಮುದಿಗೂಬೆ ಉಂಟು, ಅವರ ಮೇಲೆ ಗೂಬೆ ಕೂರಿಸುವ ನಮ್ಮ ರಾಜ್ಯದ ಒಂದು ಅನಿಷ್ಟ ಆ ಮುದಿಗೂಬೆ ಅದೇ ಯಡಿಯೂರಪ್ಪ ಮತ್ತೆ ಅವರ ಸುಪುತ್ರ. ಆ ನಂತರ ಮತ್ತೊಬ್ಬರಿದ್ದಾರೆ ಕುಮಾರಸ್ವಾಮಿ, ಅದೊಂದು ಕರಿನಾಗ. ಅವರ ಆ ವಿಷ ಉಂಟಲ್ಲ, ಅದು ಬಿಜೆಪಿಯವರಿಗೆ ಇನ್ನೂ ಹಿಂದೆ ಬರ್ತದೆ. ಅವರು ಕಚ್ತಾರೆ. ದುಷ್ಟ ರಾಜ್ಯಪಾಲರಿಗೆ ಧಿಕ್ಕಾರ, ದುಷ್ಟ ರಾಜ್ಯಪಾಲರಿಗೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯವರು, ಈ ರಾಜ್ಯದ ಜನಪ್ರಿಯ ನೇತಾರ, ರಾಷ್ಟ್ರ ಮಟ್ಟದ ನಾಯಕರು, ಹಲವಾರು ಭಾಗ್ಯಗಳ ಸರದಾರ, ಈ ರಾಜ್ಯದಲ್ಲಿ ಸಹಬಾಳ್ವೆ, ಪ್ರೀತಿ, ಸಹೋದರತೆ, ಸೌಹಾರ್ದತೆಯನ್ನು ಒಂದು ಮೈ ಬೆಳೆಸಿದಂಥ ನಾಯಕರಾದ ಸಿದ್ದರಾಮಯ್ಯರ ವಿರುದ್ಧ ಒಂದು ರೀತಿಯ ಪಿತೂರಿ ಮಾಡುತ್ತಿದ್ದಾರೆ. ಅವರ ಮೇಲೆ ಒಂದು ಗೂಬೆ ಕೂರಿಸುವಂಥದ ಕೆಲಸ ಮಾಡ್ತಿದ್ದಾರೆ. ಯಾರಂದ್ರೆ ಆ ಒಂದು ಮುದಿಗೂಬೆ ಉಂಟು, ಅವರ ಮೇಲೆ ಗೂಬೆ ಕೂರಿಸುವ ನಮ್ಮ ರಾಜ್ಯದ ಒಂದು ಅನಿಷ್ಟ ಆ ಮುದಿಗೂಬೆ ಅದೇ ಯಡಿಯೂರಪ್ಪ ಮತ್ತೆ ಅವರ ಸುಪುತ್ರ. ಆ ನಂತರ ಮತ್ತೊಬ್ಬರಿದ್ದಾರೆ ಕುಮಾರಸ್ವಾಮಿ. ಅವರೇ ಹೇಳ್ತಿದ್ದಾರೆ, ಯಡಿಯೂರಪ್ಪರವರೇ ಅವರ ಬಗ್ಗೆ ಹೇಳ್ತಿದ್ರು, ಅವನು ಸರ್ಪ ನಾಗ, ಅದೊಂದು ಕರಿನಾಗ. ಅವರ ಆ ವಿಷ ಉಂಟಲ್ಲ, ಅದು ಬಿಜೆಪಿಯವರಿಗೆ ಇನ್ನೂ ಹಿಂದೆ ಬರ್ತದೆ. ಅವ್ರು ಕಚ್ತಾರೆ, ಇನ್ನು ಹೆಚ್ಚು ಹೆಚ್ಚೇನು ದಿನ ಇಲ್ಲ. ಆ ಕರಿನಾಗ ಆ ಸತ್ಯ ಬಿಡ್ತಾರೆ. ಈಗಾಗಲೇ ಬುಸುಗುಟ್ಟಿ ಆಗಿದೆ. ಎಲ್ಲಿ ಬೆಂಗಳೂರಿಂದ ಅಲ್ಲಿಗೆ ಹೋಗುವಾಗಲೇ ಪಾದಯಾತ್ರೆ, ಮೈಸೂರಿಗೆ ಪಾದಯಾತ್ರೆ ಮಾಡುವಾಗಲೇ ಬುಸುಗುಟ್ಟಿ ಆಗಿದೆ. ಏನೋ ಪ್ಯಾಚ್ ವರ್ಕ್ ಮಾಡಿ ಈಗ ಹೋಗ್ತಿದ್ದಾರೆ. ಅದು ಯಾವಾಗ ಕಚ್ತಂತ ಇಲ್ಲ, ಅದು ಶೀಘ್ರದಲ್ಲಿ ಕಚ್ತದೆ. ಯಾಕಂದ್ರೆ ಅವರು ಮಾಡಿದ ಪಾಪವನ್ನು ಅವರೇ ಅನುಭವಿಸೋದು. ಯಾಕಂದ್ರೆ ಸಿದ್ದರಾಮಯ್ಯರಂಥ ರಾಷ್ಟ್ರಮಟ್ಟದ ನಾಯಕ, ಹಲವಾರು ಭಾಗ್ಯಗಳ ಸರದಾರ, ಬಡವರಿಗೆ ಒಂದು ಆಶಾಕಿರಣವಾದವರ ಬಗ್ಗೆ ಈ ರೀತಿಯ ಒಂದು ಗೂಬೆ ಕೂರಿಸ ಅಪವಾದ ಹೊರಿಸೋರು ಯಾ ಇನ್ನು ಯಾರು ಯಾವರು ಉದ್ಧಾರ ಆಗುದಿಲ್ಲ. ನಮ್ಮ ಭಾಷೆಯಲ್ಲಿ ಹೇಳುವುದಾಗಲಿ ಬರ್ಕತ್ತ ಪೂಜೆ ನಿಜವಾಗಿಯೂ. ಮತ್ತೆ ಈ ಕುಮಾರಸ್ವಾಮಿಯವರ ಮುಖ ಬೆಳಿಗ್ಗೆ ಎದ್ದು ನೋಡಿದ್ರೆ ನೀರು ಕೂಡ ಸಿಗ್ಲಿಲ್ಲ. ಅಂಥ ಒಂದು ಅಂಥ ಒಂದು ಅನಿಷ್ಟದ ಅನಿಷ್ಟದ ವ್ಯಕ್ತಿತ್ವ ಈ ಕುಮಾರಸ್ವಾಮಿ. ಇಂಥವರೆಲ್ಲ ಈ ನಮ್ಮ ಸಿದ್ದರಾಮಯ್ಯರ ಮೇಲೆ ಹೀಗೆಲ್ಲ ಮಾಡ್ತಾರಲ್ಲ, ಕುಮಾರಸ್ವಾಮಿಯವರನ್ನು ಸೇರಿಸಿ ಕೂಡ ಸರ್ಕಾರ ಮಾಡಿದ್ದಾರಲ್ಲ, ಅವರು ಕೂಡ ಅವರು ಉದ್ಧಾರ ಆಗುದಿಲ್ಲ. ಅದು ಅದು ನಾಗ ನಾಗ ಅಲ್ಲ, ಅದೊಂದು ಕಂದಡಿ. ನಮ್ಮ ತುಳುವಲ್ಲಿ ಹೇಳುದ ಕಂದಡಿ, ಕಂದಡಿ ಜಾತಿ ಅಂತ. ಕಂದಡಿ ಜಾತಿಗೆ ಗುರ್ತಲಜ್ಜಿ, ಕನ್ನಡಿ ನೆತ್ತೆರ್ಲಜ್ಜಿ, ಇಂಚಿನ ಒಂಜಿ ಜಾತಿ ಬಂಡ ಈ ಕುಮಾರಸ್ವಾಮಿ. ಖಂಡಿತ ಈ ಕುಮಾರಸ್ವಾಮಿಯನ್ನು ಸೇರಿಸಿಕೊಂಡು ಇವರು ಸರ್ಕಾರ ಕೇಂದ್ರದಲ್ಲಿ ಮಾಡಿದಾರಲ್ಲ, ಇಲ್ಲಿ ಕೂಡ ಹೊಂದಾಣಿಕೆ ಮಾಡಿದಲ್ಲ. ಈ ಬಿಜೆಪಿಯವರಿಗೆ ಬೇರೆ ಅನಿಷ್ಟ ಬೇಕಾಗಿಲ್ಲ, ಕುಮಾರಸ್ವಾಮಿಯ ಸಾಕು. ಖಂಡಿತ ನಾವು ಹೋರಾಟ ಮಾಡಬೇಕು, ಇದು ನಾವು ಇಲ್ಲಿಗೆ ನಿಲ್ಬಾರ್ದು. ಇನ್ನು ಅವರು ಹೇಳ್ತಾರೆ, ಖಂಡಿತ ಯಾವಾಗ ಸಿದ್ದರಾಮಯ್ಯರ ವಿರುದ್ಧ ಇವೆಲ್ಲ ಪಿತೂರಿ ಮಾಡ್ತಾರ, ಈ ರಾಜ್ಯದಲ್ಲಿ ದೊಂಬಿ ಅರಾಜಕತೆ ಮೂಡುವಂತಹ ಸಾಧ್ಯತೆ ಉಂಟು. ಅದನ್ನು ಕಾಂಗ್ರೆಸ್ನ ಮೇಲೆ ಇನ್ನು ಅದು ಹೊರಿಸುವುದು ಬೇಡ. ಖಂಡಿತ ಸಿದ್ದರಾಮಯ್ಯರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಹಲವಾರು ಕೋಟ್ಯಾನುಕೋಟಿ ಸಿದ್ದರಾಮಯ್ಯರ ಅಭಿಮಾನಿಗಳು ರಸ್ತೆಗಿಳಿದು ದೊಂಬಿಗಿಳಿದು ಅರಾಜಕತೆ ಉಂಟಾ ಮಾಡುವಂತಹ ಪರಿಸ್ಥಿತಿ ಉಂಟು. ಖಂಡಿತ ಕೂಡಲೇ ಮರುಪರಿಶೀಲನೆ ಮಾಡಿ ಈ ರಾಜ್ಯಪಾಲರನ್ನು ಈ ರಾಜ್ಯದಿಂದಲೇ ಎತ್ತಂಗಡಿ ಮಾಡ್ಬೇಕಂತ ಹೇಳ್ತಾ, ಧಿಕ್ಕಾರ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.